ಇದು ಮನೆ ಬಜೆಟ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಫಿಫ್ಟಿ ಲ್ಯಾಕ್ ಎಲ್ಲ ಆಗಿರುವಂಥ ಮನೆ ಸರ್. ಇದು ಡೋರ್ ಬಂದ್ಬಿಟ್ಟು ನಿಮಗೆ ಟೀಕ್ ವುಡ್ ಬರುತ್ತೆ ಸರ್.
ಓಕೆ.
ಈಗ ನಮ್ಮ ಕಡೆ ನೀವು ಬಂದಿದ್ದೀರಾ ಅಂದರೆ B B M P plan approval ನಾವೇ ನಿಮಗೆ ನಿಂತ್ಕೊಂಡ್ಬಿಟ್ಟು ರೆಡಿ ಮಾಡಿಸ್ಕೊಡ್ತೀವಿ. ಅದೇ ಸರ್ ನಿಮಗೆ ಕಿಚನ್ ಬಂದ್ಬಿಟ್ಟು ನಿಮಗೆ ಇದು ನಿಮಗೆ ಏಟ್ ಬೈ ಸಿಕ್ಸ್ ಇದೆ ಸರ್ ನಿಮಗೆ.
ಹ್ಞೂ ಓಕೆ.
ಇದು ಸರ್ವೇ ರಿಕ್ವೈರ್ಮೆಂಟ್ ಮೇಲೆ ಚೇಂಜಸ್ ಮಾಡ್ಕೊಂಡಿದೆ ಅಂತ ನಾವು ಎರಡು ಸರ್ ಒಂದೇ ಕೊಟ್ಟಿದ್ವಿ, ಬಟ್ ಸರ್ ಅವರು ಸಬ್ ಸಪ್ರೇಟ್ ಬೇಕು ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದೀರ ಅಂತದ್ದು ಸರ್.
ಹಾಂ ಹಾಂ ಓಕೆ ಓಕೆ
ನಾವು ಕೆಲಸ ಆದಾಗ ನಿಮ್ಗೆ ಅಮೌಂಟ್ ಇಸ್ಕೊಳ್ತಾ ಹೋಗ್ತಾ ಹೋಗ್ತಾ ಯಾವುದು ಅಡ್ವಾನ್ಸ್ ಅಮೌಂಟ್ಗೆ ಯಾವುದು ಒಂದೇ ಸಲ ನಾವು ತೊಗೊತಾ ಇಲ್ಲ ಸರ್.
ಒಂದೇ ಸಲ ತಗೊಳ್ಳಲ್ಲ.
ಹಾಗಾಗಿ ನೀವು ಭಯ ಪಡೋಂಥ ಅವಶ್ಯಕತೆ ಏನಿಲ್ಲ ಸರ್.
ಓಕೆ, ಪಕ್ಕ ವಾಸ್ತು ಪ್ರಕಾರನೇ ಮಾಡ್ತೀರಿ.
ಪಕ್ಕಾ ವಾಸ್ತು ಪ್ರಕಾರನೇ ಮಾಡ್ಕೊಡ್ತೀವಿ ಸರ್.
ಇವರ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಸೊ ಅವರಿಗೆ ನೇರವಾಗಿ ನೀವು ಕರೆ ಮಾಡಬಹುದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಈಗೊಂದು ಮನೆ ನೋಡ್ತಾ ಇದ್ದಾರಲ್ಲ, ಇದು ಬೆಂಗಳೂರಿನ ಉಳ್ಳಾಲಲ್ಲಿರುವಂತಹ ಮನೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಇದು ತರ್ಟಿ ಫೋರ್ಟಿ ಸೈಟಲ್ಲಿ ನಿರ್ಮಾಣ ಆಗಿರುವಂತಹ ಮನೆ. ಈ ಮನೆಗೆ ಎಷ್ಟು ದುಡ್ಡಾಯಿತು, ಮೇಲ್ಗಡೆ ಎಷ್ಟು ಫ್ಲೋರ್ ಇದೆ, ಎಲ್ಲವನ್ನ ಡೀಟೈಲ್ ಆಗಿ ಮಾತಾಡೋದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದೊಂದು ಕಂಪ್ಲೀಟ್ ಹೋಮ್ ಟೂರ್ ವಿಡಿಯೋ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇಲ್ಲಿ ಎರಡು ಮೂರು ವಿಚಾರ ಸಿಗುತ್ತೆ. ಒಂದು, ಯಾರಾದರೂ ಮನೆಯನ್ನು ಕಟ್ಟಬೇಕು ಅನ್ನೋರಿದ್ರೆ ಒಂದು ಐಡಿಯಾ ಸಿಗುತ್ತೆ. ಇನ್ನೊಂದು, ಬೆಸ್ಟ್ ಕಾಂಟ್ರಾಕ್ಟರ್ ಯಾರಾದರೂ ಬೇಕು ಅಥವಾ ಬೆಸ್ಟ್ ಬಿಲ್ಡರ್ ಯಾರಾದರೂ ಬೇಕು ಅಂತ ಇದ್ದರೆ ಅವರು ಕೂಡ ನಿಮಗೆ ಈ ವಿಡಿಯೋದಲ್ಲಿ ಸಿಗ್ತಾರೆ. ಎಸ್, ಈಗ ಒಬ್ರನ್ನ ಪರಿಚಯ ಮಾಡ್ತೀನಿ ನೋಡಿ. ಇಲ್ಲೇ ಇದ್ದಾರೆ ಅವರು, ವೀರಭದ್ರ ಅಂತ ಹೇಳಿ, ಪವರ್ ಡಿಸೈನ್ ಆ್ಯಂಡ್ ಕನ್ಸ್ಟ್ರಕ್ಷನ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ವೀರಭದ್ರ ಅವರ ಕೆಲವೊಂದು ಮನೆಗಳನ್ನು ನಾವು ಈ ಹಿಂದೆನೂ ಕೂಡ ತೋರಿಸಿದ್ವಿ. ಸೊ ಇವತ್ತು ಇಲ್ಲಿ ನೀವೇ ನಿರ್ಮಾಣ ಮಾಡಿರುವಂತಹ ಒಂದು ಹೊಸ ಮನೆಗೆ ಬಂದಿದ್ದೀವಿ.
ಹೌದು ಸರ್, ಖಂಡಿತ.
ಈ ವಿಡಿಯೋದಲ್ಲಿ ಕಂಪ್ಲೀಟ್ ಒಂದು ಟೂರ್ ಮಾಡೋಣ, ಈ ಈ ಓವರ್ ಆಲ್ ಬಿಲ್ಡಿಂಗ್ನ ಒಂದು ಟೂರ್ ಮಾಡೋಣ.
ಹೌದು ಸರ್, ಹೌದು ಸರ್, ಖಂಡಿತ. ಓಕೆ,
ಸೊ ಈಗ ರೈಟ್ ನಾವು ನಾವು ಉಳ್ಳಾಲ್ ಹತ್ರ ಅಲ್ವ ಇರುವಂಥದ್ದು?
ಹೌದು ಸರ್.
ಓಕೆ, ಇದು thirty forty site.
Sir ಇದು thirty forty site.
Okay,
Ground ಫ್ಲೋರಲ್ಲಿ ಬಂದ್ಬಿಟ್ಟು ನಿಮಗೆ two car parking, one B H K ಮನೆ ಬರುತ್ತೆ.
yes, ಹಾಂ ಹಾಂ
ಅದೇ ರೀತಿ ನಿಮಗೆ ಫಸ್ಟ್ ಫ್ಲೋರ್ ಬಂದ್ಬಿಟ್ಟು ಓನರ್ ಪರ್ಪಸ್ಸಿಗೆ ನಿಮಗೆ ಟೂ ಬಿ ಎಚ್ ಕೆ ಮನೆ ಬರ್ತಾ ಇದೆ.
ಓಕೆ
ಅದೇ ರೀತಿ ನಿಮಗೆ ಟೆರೆಸ್ ಮೇಲೆ ಬಂದ್ಬಿಟ್ಟು ಒಂದು ರೂಮ್ ಬರ್ತಾ ಇದೆ, ಮುಂದ್ಗಡೆ ಓಪನ್ ಹಿಂದ್ಗಡೆ ಓಪನ್ ಟೆರೆಸ್ ಕೊಟ್ಟಿದ್ದೀವಿ ಸರ್.
ಓಕೆ
ಬಾಲ್ಕನಿ ಮತ್ತೆ ಒಂದು ರೂಮ್ ಕೊಟ್ಬಿಟ್ಟು ಮುಂದ್ಗಡೆ ಓಪನ್ ಟೆರೆಸ್ ಕೊಟ್ಟಿದ್ದೀವಿ.
ಓಕೆ
ಇದು ಮನೆ ಬಜೆಟ್ ಬಂದ್ಬಿಟ್ಟು ಆಲ್ಮೋಸ್ಟ್ ನಿಮಗೆ ಫಿಫ್ಟಿ ಲ್ಯಾಕ್ ಎಲ್ಲ ಆಗಿರುವಂಥ ಮನೆ ಸರ್. ಸರ್ ಇದು ಫುಲ್ ಪ್ರೀಮಿಯಂ ಪ್ಯಾಕೇಜ್ ಮನೆ ಬರುತ್ತೆ ಸರ್ ಇದು, ಓಕೆನಾ?
ಓಕೆ ಓಕೆ ಹ್ಞೂ
ಏನಕ್ಕೆ ನಿಮಗೆ ಫಿಫ್ಟಿ ಲ್ಯಾಕ್ ರುಪೀಸ್ ಆಯಿತು ಅಂತ ಅಂದರೆ ಇದು ನಿಮಗೆ ತರ್ಟಿ ಫಾರ್ಟಿ ಸೈಟು, ಓಕೆನಾ?
ಹಾಂ ಓಕೆ
ಗ್ರೌಂಡ್ ಫ್ಲೋರಲ್ಲಿ ನಿಮಗೆ ಟೂ ಕಾರ್ ಪಾರ್ಕಿಂಗ್ ಬರುತ್ತೆ, ಒನ್ ಬಿ ಎಚ್ ಕೆ ಮನೆ ಬರುತ್ತೆ.
ಎಸ್.
ಫಸ್ಟ್ ಫ್ಲೋರಲ್ಲಿ ನಿಮಗೆ two two B H K ಮನೆ ಬರುತ್ತೆ.
ಕಾರ್ ಪಾರ್ಕಿಂಗ್ ಅಂದ್ರೆ ಇಲ್ಲಿ ಇನೋವಾ ಕಾರ್ ನಿಲ್ಲಿಸ್ಬೋದಾ, ದೊಡ್ಡ ಕಾರನ್ನು ನಿಲ್ಲಿಸ್ಬೋದಲ್ಲ?
ಹಾಂ, ಆರಾಮಾಗಿ ನಿಲ್ಲಿಸ್ಬೋದು ನಿಮಗೆ, ಆರಾಮಾಗಿ ಯಾವುದೇ ರೀತಿ ತೊಂದರೆ ಆಗ್ಲಂಗೆ ನಿಮಗೆ ಟೂ.
ಹಾಂ, ಸೆವೆನ್ ಸೀಟರ್ ಕಾರನ್ನು ನಿಲ್ಲಿಸ್ಬೋದು.
ಹೌದು ಸರ್, ಹೌದು ಹೌದು ಹೌದು.
ಓಕೆ ಓಕೆ, ಎರಡು ಕಾರನ್ನು ಆರಾಮಾಗಿ ನಿಲ್ಲಿಸ್ಬೋದು, ಜೊತೆಗೆ ಬೈಕ್ಗಳನ್ನು ಕೂಡ ನಿಲ್ಲಿಸ್ಕೋಬಹುದು.
ಬೈಕ್ಗಳು ಕೂಡ ನಿಲ್ಲಿಸ್ಕೋಬೋದು ಸರ್.
ಓಕೆ, ಗೋಡೆ ಇದು ಹಾಂ
ನಿಮಗೆ ನಿಮಗೆ ಫುಲ್ ಎಲ್ಲ ನಿಮಗೆ ಗೋಡೆಗೆಲ್ಲ ಟೈಲ್ಸ್ ಹಾಕಿ ಕೊಟ್ಬಿಟ್ಟಿದ್ದೀವಿ ಸರ್. ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲಿವೇಶನ್ ಪರ್ಪಸ್ಸಿಗೆ ಮನೆ ಎದುರುಗಡೆ ಹಂಡ್ರೆಡ್ ಸ್ಕ್ವೇರ್ ಫೀಟ್ ನಾವು ಮಾತ್ರ ಕೊಡ್ತಾ ಇದ್ದೀವಿ.
ಹಾಂ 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 ಓಕೆ
ಬಟ್ ಓನರ್ ಇದು ಪರ್ಪಸ್ಸಿಂದ ನಿಮಗೆ ಎಲ್ಲ ಫುಲ್ ಎಲ್ಲ ಟೈಲ್ಸ್ ಹಾಕೊಂಡಿದ್ದಾರೆ. ಇದು ನಿಮಗೆ two by four tiles ಇದೆ ನಿಮ್ಗೆ ಸರ್ ನಿಮಗೆ, ಓಕೆನಾ?
ಓಕೆ okay ಹ್ಞೂ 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 ಸೂಪರ್ ಸರ್, ತುಂಬ ಚೆನ್ನಾಗಿದೆ.
ಅದೇ ರೀತಿ ಸರ್ ಇದು ನಿಮಗೆ ಇಲ್ಲಿ ಹಾಂ, ಜಸ್ಟ್ ನಿಮಗೆ ಗ್ಯಾಸ್ ಇಡೋಕ್ಕೆ, ಆಮೇಲೆ ನಿಮಗೆ ಯು ಪಿ ಎಸ್ ಪಾಯಿಂಟ್ ಎಲ್ಲ ಪ್ರೊವಿಷನ್ ಕೊಟ್ಟಿದ್ದಾರೆ ಅದು.
ಓಕೆ ಓಕೆ ಇದೊಂಥರ ಹಾಂ ಹಾಂ ತೋರಿಸಿ ಸರ್.
ಓಕೆನಾ? ಅದೇ ರೀತಿ ನಿಮಗೆ ಇಲ್ಲಿ ಒನ್ ಬಿ ಎಚ್ ಕೆ ಮನೆ ಬರುತ್ತೆ ಸರ್ ಈ ಕಡೆ. ಓಕೆ, ಇದು ಪ್ಯಾಸೇಜ್ ಬಂದ್ಬಿಟ್ಟು ನಿಮಗೆ ತ್ರೀ ಫೀಟ್ ಇದೆ ಸರ್ ನಿಮಗೆ.
ಓಕೆ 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 ಇದು ಡೋರು.
ಹಾಂ ಸರ್, ಇದು ಡೋರ್ ಬಂದ್ಬಿಟ್ಟು ನಿಮಗೆ ಟೀಕ್ ವುಡ್ ಬರುತ್ತೆ ಸರ್ ನಿಮಗೆ.
ಓಕೆ, ಒಂಥರ ತುಂಬ ಗಟ್ಟಿಯಾಗಿದೆ ಅಲ್ಲ ಇದು.
ಹಾಂ ಸರ್, ಇದು ಓನರ್ ಪರ್ಪಸಲ್ಲಿ ಕೇಳ್ಬಿಟ್ಟು ಮಾಡಿಸ್ಕೊಂಡಿರೋಂಥದ್ದು.
ಓಕೆ, ದಪ್ಪ ಇದೆ ಇದು.
ಹಾಂ ಸರ್.
ಹಾಂ ಹಾಂ ನೋಡಿ ಇಷ್ಟು ದಪ್ಪ ಇದೆ, ಥಿಕ್ನೆಸ್ ತುಂಬ ದೊಡ್ಡದಾಗಿದೆ.
ಹಾಂ, ಅದೇ ರೀತಿ ನಿಮಗೆ ಹಾಲ್ ಬಂದ್ಬಿಟ್ಟು ಇದು ಆಲ್ಮೋಸ್ಟ್ ನಿಮಗೆ ಟ್ವೆಲ್ ಇಂಟು ನಿಮಗೆ ತರ್ಟ್ ಫೋರ್ಟೀನ್ ಬರುತ್ತೆ ಸರ್.
ಹಾಂ
ಇದು ನಿಮಗೆ ಫೋರ್ಟೀನ್ ಪಾಯಿಂಟ್ ಫೈವ್ ಬರುತ್ತೆ, ಫೋರ್ಟೀನ್ ಅಂದ್ಕೊಳ್ಳಿ.
ಓಕೆ
ಅದೇ ರೀತಿ ಒಂದು ಚಿಕ್ಕದಾದ ಒಂದು ದೇವ್ರ ಮನೆ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ದೇವ್ರ ಮನೆ ನಿಮಗೆ ದೇವ್ರ ಮನೆ ಕಟ್ಟೆ, ಆಮೇಲೆ ನಿಮಗೆ ಟೈಲ್ಸ್ ಎಲ್ಲ ಮಾಡಿದ್ದೀವಿ. ಅದೇ ರೀತಿ ನಿಮಗೆ ಇಲ್ಲಿ ನಿಮಗೆ ವಿಂಡೋಸ್ ಬರ್ತಾ ಇದೆ ಸರ್ ನಿಮಗೆ.
ಹ್ಞೂ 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 ದೇವ್ರ ಮನೆಗೂ ಕೂಡ ಟೈಲ್ಸ್ ಹಾಕಿದ್ದೀರಾ?
ಹಾಂ ಹೌದು ಸರ್, ದೇವ್ರ ಮನೆ ಕೂಡ ಟೈಲ್ಸ್ ಬಂದಿದೆ.
ಓಕೆ ಓಕೆ ಈ ಸುತ್ತಲೂ ಗ್ಯಾಪ್ಗಳನ್ನು ಬಿಟ್ಟೆ ಕಟ್ಟಿದ್ದೀರಾ?
ಹೌದು ಸರ್, ಹೌದು. ಸರೌಂಡಿಂಗಲ್ಲಿ ಇಲ್ಲೆಲ್ಲ ನಿಮಗೆ ಎರಡು ಫೀಟ್ ನಿಮಗೆ ಸುತ್ತಾರೆ, ಎಲ್ಲ ಗ್ಯಾಪಲ್ಲಿದೆ. ಸೆಟ್ ಬ್ಯಾಕ್ ಎಲ್ಲ as per government norms ಪ್ರಕಾರನೇ ಮಾಡಿದ್ದೀವಿ sir.
ಆ್ಯಸ್ ಪರ್ government rules ನಾವು ಅದನ್ನ ಬಿಡಲೇಬೇಕು.
As per government rules ಪ್ರಕಾರ ನಾವು ಬಿಡಲೇಬೇಕಾಗುತ್ತೆ.
okay ಹ್ಞೂ ಹ್ಞೂ ಈ ಇದನ್ನೆಲ್ಲ ಹೆಂಗೆ ಮಾಡ್ತೀರಾ ನೀವು?
ಓಕೆ,
ಅಂದರೆ ಅದಕ್ಕೆಲ್ಲ ಪರ್ಮಿಷನ್ಗಳನ್ನೆಲ್ಲ ತಗೊಳ್ಳೋದೆಲ್ಲ ನೀವೇ ಮಾಡ್ತೀರಾ?
ಯಾವ್ದು ಸರ್? ಸರ್, ಇದು B B M P plan approval ನಮಗೆ ಸಪೋರ್ಟ್ ಮಾಡಿಕೊಡ್ತಾ ಇದೆ ಸರ್. ಓಕೆನಾ?
ಓಕೆ
ಈಗ ನೀವು ಬೇರೆ ಕಡೆ ಎಲ್ಲ ಹೋಗ್ಬಿಟ್ಟು ಬೇರೆ ನೀವೇ ಡೈರೆಕ್ಟಾಗಿ ಹೋದರೆ ಬಿ ಬಿ ಎಂ ಪಿಯಲ್ಲಿ ಸುಮ್ಮನೆ ಲಂಚ ಅದು ಇದು ನಿಮಗೆ ಪ್ರೋಸೆಸ್ ಪ್ರೊಸೆಸ್ ಎಲ್ಲ ಇರುತ್ತಲ್ಲ ಸರ್ ನಿಮಗೆ, ಅಲ್ಲಿ ನಿಮಗೆ ಡ್ರಾಗ್ ಆಗ್ತಾ ಹೋಗುತ್ತೆ.
ಓಕೆ ಓಕೆ
ಈಗ ನಮ್ಮ ಕಡೆ ನೀವು ಬಂದಿದ್ದೀರಾ ಅಂದರೆ B B M P plan approval ನಾವೇ ನಿಮಗೆ ನಿಂತ್ಕೊಂಡ್ಬಿಟ್ಟು ರೆಡಿ ಮಾಡಿಸ್ಕೊಡ್ತೀವಿ. ಅಂದರೆ ನಮ್ಮ ಕಡೆ ಒಬ್ಬರು ಥರ್ಡ್ ಪಾರ್ಟಿ ನಿಮಗೆ ಏಜೆಂಟ್ ಇರ್ತಾರೆ, ಅವ್ರ ಕಡೆಯಿಂದ ನಿಮಗೆ ಸಪೋರ್ಟ್ ಮಾಡಿಬಿಟ್ಟು ಅವ್ರದ್ದು ಏನಿದೆ ಫೀಸ್ ನೀವು ಅವ್ರು ನೀವೇ ಕೊಡಬೇಕಾಗತ್ತೆ.
ರೆಡಿ ಮಾಡಿಸಿ. ಓಕೆ ಹಾಂ
ಬಟ್ ನಿಂತ್ಕೊಂಡ್ಬಿಟ್ಟು ಬೇಗ ನಿಮ್ಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮಗೆ ಅಪ್ರೂವಲ್ ಕೊಡೋದಕ್ಕೆ ಸಪೋರ್ಟ್ ಮಾಡ್ತಾ ಇದೆ ಸರ್ ನಾವು.
ಹ್ಞೂ ಸಪೋರ್ಟ್ ಆಗುತ್ತೆ.
ಹ್ಞೂ ಸರ್.
ಎಸ್, ಕಿಚನ್ ತೋರಿಸಿ ಸರ್.
ಅದೇ ಸರ್, ನಿಮಗೆ ಕಿಚನ್ ಬಂದುಬಿಟ್ಟು ನಿಮಗೆ ಇದು ನಿಮಗೆ ಏಯ್ಟ್ ಬೈ ಸಿಕ್ಸ್ ಇದೆ ಸರ್ ನಿಮಗೆ
ಹ್ಞೂ ಓಕೆ
ಕಿಚನ್ ಬಂದಿದೆ. ಅದೇ ರೀತಿ ನಿಮಗೆ ಯುಟಿಲಿಟಿ ಬಂದಿದೆ ಸರ್ ಮೇಲ್ಗಡೆ.
ಹ್ಞೂ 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 ಓ, ಯುಟಿಲಿಟಿ ಕೂಡ ಇದೆ ಇಲ್ಲಿ.
ಹಾಂ, ಯುಟಿಲಿಟಿ ಕೂಡ ಇದೆ ಸರ್ ನಿಮಗೆ.
ಹಾಂ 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 ಎಸ್ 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 ಇನ್ನು ಫೈನಲ್ ಟಚ್ ಅಪ್ ಬಾಕಿ ಇದೆ.
ಹಾಂ, ಬಾಸ್ ಬಾಕಿ ಇದೆ ಸರ್ ಇದು.
ಓಕೆ ಓಕೆ ಇಲ್ಲೂ ಕೂಡ ಟೈಲ್ಸ್ ಯೂಸ್ ಮಾಡಿದ್ದೀರಾ?
ಹಾಂ ಹೌದು ಸರ್, ಇದೆಲ್ಲ ಟೈಲ್ಸ್ ಹಾಕಿ ಕೊಟ್ಟಿರೋದು ಸರ್.
ಹ್ಞೂ ಹೇಗೆ? ಓಕೆ
ಫಸ್ಟಿಗೆ ಸರ್ ಅದೇ ಒಂದು ಡಿಸೈನ್ಸ್ ಕೊಟ್ಟಿದ್ದೀವಿ ನಾವು, ಅವ್ರು ಡಿಸ್ಕಷನ್ ಮಾಡಿಬಿಟ್ಟು ಸರ್ ಈ ಥರ ಬೇಡ ಈ ಥರ ಬೇಕು ಅಂತ ಹೇಳಿದರು.
ಹಾಂ ಓಕೆ
ಅದೇ ಪ್ರಕಾರ ಅವ್ರ ಪ್ಲ್ಯಾನಿಂಗ್ ಯಾವ ಥರ ಎಕ್ಸ್ಪೆಕ್ಟೇಷನ್ ಮಾಡ್ತಿದ್ದಾರೋ ಅದೇ ಥರ ಚೇಂಜಸ್ ಮಾಡಿಬಿಟ್ಟು ಮಾಡಿಕೊಟ್ಟಿದ್ದೀವಿ ಸರ್.
ಹಾಂ
ಇದು ಇದೇ ಒಂದು ರೂಮ್ ಇದೆ ಸರ್ ನಿಮಗೆ.
ಓಕೆ ಓಕೆ ಇಲ್ಲಿ ಒಂದು ರೂಮ್ ಇದೆ. ಹ್ಞೂ ಇದು ಸಿಂಗಲ್ ಬಿ ಎಚ್ ಕೆ ಆದ್ದರಿಂದ ಒಂದು ರೂಮು, ಅದಕ್ಕೆ attach bathroom ಇರಲ್ಲ.
ಒಂದು ರೂಮ್ ಅಂತ sir, with attach attach bathroom ಇರಲ್ಲ ಸರ್, ಇದು ಕಾಮನ್ ಬಾತ್ರೂಮ್ ಇರುತ್ತೆ ನಿಮಗೆ.
ಹಾಂ Okay okay only one room ಇದೆ.
ಅಲ್ಲಿ ಒಂದು ರೂಮ್ ಮಾತ್ರ ಬರುತ್ತೆ ಸರ್.
ಪಕ್ಕದಲ್ಲಿರುವಂಥದ್ದು ಸಪ್ರೇಟ್ ಬಾತ್ರೂಮ್ ಇದು, ನೀವು ತೋರಿಸ್ಬೋದು.
ಹಾಂ ಹೌದು ಸರ್, ನಿಮಗೆ ಕಾಮನ್ ಬಾತ್ರೂಮ್ ಬರುತ್ತೆ ಸರ್.
ಓಕೆ ಓಕೆ ಸರ್, ನಿಮ್ಮ ಪ್ಯಾಕೇಜ್ ಬಗ್ಗೆ ಒಂದ್ಸಲ ಹೇಳಿಬಿಡಿ ಸರ್.
ಸರ್, ನಮ್ಮದು ಪ್ಯಾಕೇಜಲ್ಲಿ ಬಂದುಬಿಟ್ಟು ಇದು ಬೇಸಿಕ್ಕು, ಮೀಡಿಯಮ್ಮು, ಪ್ರೀಮಿಯಮ್ ಅಂತ.
ಹಾಂ
ಇದು ಆಲ್ಮೋಸ್ಟು ಮೀಡಿಯಮು ಪ್ರೀಮಿಯಮು ಎರಡು ಮಿಕ್ಸ್ ಆಗಿಬಿಟ್ಟು ಆಗಿರೋಂಥ ಮನೆ ಸರ್ ಇದು.
ಓಕೆ, ಈಗ ಸಪೋಸ್ ಏನಾದರೂ ಒಂದು ಈ ಥರದ್ದು ಬೇಡ, ಇದು ಬೇಡ, ನಮ್ಗೆ ಈ ಮೆಟೀರಿಯಲ್ ಬೇಕು ಅಂದರೆ ಅದು ಚೇಂಜಸ್ ಮಾಡಿಕೊಡ್ತೀವಿ.
ಚೇಂಜಸ್ ಖಂಡಿತ ಮಾಡ್ಬೋದು ಸರ್, ಏನು ತೊಂದರೆ ಏನಿಲ್ಲ,
ಕಸ್ಟಮರ್ಗೆ ಏನು ಚೇಂಜಸ್ ಬೇಕೋ ಅದನ್ನ ನೀವು ಮಾಡಿಕೊಡ್ತೀರಿ.
ಖಂಡಿತ ಮಾಡ್ಕೊಡ್ತೀವಿ ಸರ್ ನಿಮಗೆ.
ಓಕೆ ಓಕೆ ಸರಿ ಸರ್, ಮೇಲಕ್ಕೆ ಹೋಗೋಣ.
ಹಾಂ ಸರ್, ಅದೇ ಸರ್ ನಿಮಗೆ ಫಸ್ಟ್ ಫ್ಲೋರ್ ಬಂದುಬಿಟ್ಟು ಟೂ ಬಿ ಎಚ್ ಕೆ ಮನೆ ಬರುತ್ತೆ.
ಓಕೆ, ಈ ಬಿಲ್ಡಿಂಗ್ಗಳಿಗೆ ಈ ವೈರಿಂಗ್ಗಳು ಅದು ಇದೆಲ್ಲ ಹೇಗೆ ನೀವೇ ಮಾಡ್ತೀರಾ ಅಥವಾ ಯಾರು?
ಬನ್ನಿ ನೋಡಿ. ಹಾಂ ಸರ್. ಸರ್ ಎಲೆಕ್ಟ್ರಿಕಲ್ಲು ಪ್ಲಂಬಿಂಗ್ಸು ಎಲ್ಲ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರುತ್ತೆ ಸರ್ ನಿಮಗೆ.
ಓಕೆ, ಪ್ರತಿಯೊಂದು ಇರುತ್ತೆ.
ಹಾಂ, ಪ್ರತಿಯೊಂದು ಇರುತ್ತೆ ಸರ್.
ಓಕೆ
ಅದೇ ರೀತಿ ನಿಮಗೆ ಸ್ಟೆಪ್ಸ್ ಬಂದು ಇದು ನಿಮಗೆ ತ್ರೀ ಫೀಟ್ ಬರುತ್ತೆ ಸರ್ ನಿಮಗೆ ಇದು.
ಹಾಂ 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 ಓಕೆ ಸರಿ.
ಓಕೆನಾ? ಹಾಂ, ಇದು ಗೃಹ ಪ್ರವೇಶ ಆಗಿದೆ ಸರ್.
ಓಕೆ
ಆಲ್ಮೋಸ್ಟ್ ನೀವು ಫಸ್ಟ್ ಫ್ಲೋರಲ್ಲಿ ಬಂದ್ಬಿಟ್ಟು ಓನರ್ ಎಲ್ಲ ಬಂದಿದ್ದಾರೆ.
ಓಹೋ ಓಕೆ ಓಕೆ ಇದು ಯಾವ ಫೇಸ್ಗಿದೆ ಇದು ಮನೆ?
ಗ್ರೌಂಡ್ ಫ್ಲೋರಲ್ಲಿ ಯಾರು ಸರ್ ನಿಮಗೆ. ಇದು ಇದು ಫೇಸ್ ಬಂದ್ಬಿಟ್ಟು ವೆಸ್ಟ್ ಫೇಸಿಂಗ್ ರೋಡ್ ಇದೆ ಸರ್ ನಿಮಗೆ. ಇದು ನಿಮಗೆ ಫೇಸ್ ಬಂದ್ಬಿಟ್ಟು ಈಸ್ಟ್ ನಾರ್ತ್ ಈಸ್ಟಲ್ಲಿ ನಿಮಗೆ ಮೇನ್ ಡೋರ್ ಕೊಟ್ಟಿರೋದಂಥದ್ದು ಸರ್ ನಿಮಗೆ.
ಓಕೆ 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 ಇದೇನಕ್ಕೆ ಇದು ಮಾಡಿದ್ದು?
ಇದು ನಿಮಗೆ ಜಸ್ಟು ಅವ್ರು ವೆಂಟಿಲೇಷನ್ ಇದಕ್ಕೆ ಮಾತ್ರ ಮಾಡ್ಕೊಂಡಿದ್ದಾರೆ ಕ್ಲೈಂಟು.
ಹಾಂ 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 ಓಕೆ
ಓಕೆನಾ? ಇದು ಎಂಟ್ರಿ ಬಂದ್ಬಿಟ್ಟು ನಿಮಗೆ almost two and half three ಬರಬೇಕಾಗಿತ್ತು ಸರ್. ಇದು ಎರಡು ಮುಕ್ಕಾಲು ಬಂದಿದೆ ಸರ್, ಸ್ವಲ್ಪ ಕಡಿಮೆ ಬಂದಿದೆ.
ಓಕೆ ಹಾಂ
ಇಲ್ಲಿ ಪಿಲ್ಲರ್ ಬಂದ್ಬಿಟ್ಟು ಒಳಗಡೆ ಇದಾಗಿರೋದ್ರಿಂದ ಎರಡು ಮುಕ್ಕಾಲು ತೊಗೊಂಡಿದ್ದಾರೆ.
ಹಾಂ ಹಾಂ ಓಕೆ okay main door.
ಅದೇ ರೀತಿ ನಿಮಗೆ ಇದು ಮೇನ್ ಡೋರ್ ಬಂದಿದೆ. Main door ನಿಮಗೆ ಕಂಪ್ಲೀಟ್ ಟೀಕ್ ವುಡ್ಡಲ್ಲಿ ಮಾಡಿರೋಂಥದ್ದು ಇದು.
Okay okay super. ಈಗ ಈ ಮೈನ್ ಡೋರ್ ವಿಚಾರಕ್ಕೆ ಬಂದರೆ ಈ ಈ ಥರ ಇದು ಮತ್ತೆ ಈ ಕೀ ಸಿಸ್ಟಮ್ಗಳೆಲ್ಲ ನಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ತೀರಾ ಅಥವಾ ಹೇಗೆ ಹೇಗಿರುತ್ತೆ?
ಹಾಂ ಸರ್, ಹ್ಯಾಂಡಲ್ ಅದು ಇದು ಹೌದು ಸರ್. ಇದು ಸರ್ ಇದು ಏನಂದರೆ ನಮ್ಮ ಪ್ಯಾಕೇಜಲ್ಲಿ ಇಷ್ಟಂತ ಬಜೆಟ್ ಇರುತ್ತೆ ನಿಮಗೆ.
ಓಕೆ,
ಬಜೆಟಿನ ಮೇಲ್ಗಡೆದು ನಿಮಗೆ ಕ್ಲೈಂಟ್ ರಿಕ್ವೈರ್ಮೆಂಟ್ ಮೇಲೆ ಚೇಂಜಸ್ ಆಗುತ್ತೆ ಸರ್. ಇದು ಕ್ಲೈಂಟ್ನ ಕರ್ಕೊಂಡು ಹೋಗ್ಬಿಟ್ಟು ನಿಮಗೆ ಸೆಲೆಕ್ಷನ್ ಮಾಡ್ಕೊಂಡು ಬರ್ತೀವಿ, ಅದ್ರ ಮೇಲ್ಗಡೆ ಇದು ಸೆಲೆಕ್ಷನ್ ಆಗಿರೋಂಥ ಡೋರು ಸರ್ ಇದು.
ಚೇಂಜಸ್ ಆಗುತ್ತೆ. ಹಾಂ ಹಾಂ Okay okay
okay, ಅದೇ ರೀತಿ ನಿಮಗೆ ಇದು ಹಾಲು ಸರ್. ಇದು ಟೂ ಬಿ ಎಚ್ ಕೆ ಮನೆ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಸೂಪರ್. ಸ್ಪೇಷಿಯಸ್ ಆಗಿದೆ ಅಲ್ಲ?
ಹಾಂ, ಫುಲ್ ಬೇಸಿಯಸ್ ಬರುತ್ತೆ ಸರ್ ನಿಮಗೆ.
ಹ್ಞೂ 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 ಎಸ್, ಇಲ್ಲಿಗೆ ಬಂದರೆ ಈಗ ಫಸ್ಟ್ ಅಟ್ರಾಕ್ಷನ್ ನಮಗೆ ದೇವ್ರ ಮನೆ, ಅದನ್ನು ತೋರಿಸಿ ಸರ್.
ದೇವ್ರ ಮನೆ ಬರುತ್ತೆ ಸರ್ ನಿಮಗೆ. ಓಕೆನಾ? ಆ್ಯಕ್ಚುಲಿ ಇದು ಮೇಲ್ಗಡೆ ಗೋಪುರ ಮಾಡ್ಕೋಬೇಕು ಸರ್.
ಹಾಂ
ಇಂಟೀರಿಯರಲ್ಲಿ ಸ್ವಲ್ಪ ಬಜೆಟ್ ಇದಾಗ್ಬಿಟ್ಟು ಆಮೇಲೆ ರಿಸೆಂಟ್ ಮಾಡಿ ಮುಂದೆ ಮಾಡ್ಕೊತೀವಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದಾರೆ.
ಓಕೆ ಓಕೆ,
ಓಕೆ, ನಾವು ಮಾಡಿದರೆ ಇದು ತುಂಬ ಇಂಟೀರಿಯರ್ ತುಂಬ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ ನಿಮಗೆ
ಚೆನ್ನಾಗಿ ಬರುತ್ತೆ. ಹಾಂ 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 ಇದು ಇದು ಹಾಲ್ ಸ್ಪೇಸ್ ಎಷ್ಟಿದೆ ಇದು?
ಸರ್. ಇದು ಹಾಲ್ ಪೇಸ್ ಬಂದುಬಿಟ್ಟು ನಿಮಗೆ ಟ್ವೆಲ್ ಬೈ ಸಿಕ್ಸ್ಟೀನ್ ಬರುತ್ತೆ ಸರ್ ಇದು.
ಓಕೆ ಓಕೆ ಹಾಂ ಹಾಂ ಇಲ್ಲಿ ಎಷ್ಟು ರೂಮ್ ಇದೆ?
ಓಕೆನಾ? ಇದು ನಿಮಗೆ ಟೂ ಬಿ ಎಚ್ ಕೆ ಮನೆ ಸರ್, ಎರಡು ರೂಮ್ ಇದೆ ಇದು.
ಎರಡು ರೂಮ್ ಇದೆ.
ಓಕೆನಾ?
ಓಕೆ, ಒಳಗಡೆ ಕಿಚನ್.
ಇಲ್ಲಿ ನಿಮಗೆ ಕಿಚನ್ ಬರುತ್ತೆ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಇವಾಗೆಲ್ಲ ಸೆಟ್ ಮಾಡ್ಕೊತಾ ಇದ್ದಾರೆ, ಓನರ್ಸ್ ಎಲ್ಲ ಬಂದಿದ್ದಾರೆ.
ಓಕೆ ಓಕೆ ಹಾಂ
ಜಸ್ಟ್ ಇವಾಗ ಪ್ರೆಸೆನ್ಸ್ ಮಾಡ್ತಾ ಇದ್ದಾರೆ ಸರ್ ನಿಮಗೆ.
ಇಲ್ಲಿ ಎರಡು ರೂಮು, ಒಂದು ಈ ಕಡೆ ಒಂದು ಈ ಕಡೆ.
ಹಾಂ, ಒಂದು ಈ ಕಡೆ ಎರಡು ರೂಮ್ ಬರುತ್ತೆ.
ಹಾಂ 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 ಹಾಂ
ಅದೇ ರೀತಿ ಇಲ್ಲಿ ನಿಮಗೆ ಇಲ್ಲಿ ನಿಮಗೆ ವೆಸ್ಟರ್ನ್ ಮತ್ತು ಇಂಡಿಯನ್ ಅಂತ ಎರಡು ಸಪ್ರೇಟ್ ಬಾತ್ರೂಮ್ಸ್ ಬರುತ್ತೆ ಸರ್ ಇಲ್ಲಿ.
ಸಪ್ರೇಟ್ ಬಾತ್ರೂಮ ಇದು?
ಹಾಂ, ಸಪ್ರೇಟ್ ಬಾತ್ರೂಮ್ ಬರುತ್ತೆ ಸರ್ ನಿಮಗೆ.
ಓಕೆ ಓಕೆ
ಇದು ಸರ್ವೇ ರಿಕ್ವೈರ್ಮೆಂಟ್ ಮೇಲೆ ಚೇಂಜಸ್ ಮಾಡ್ಕೊಂಡಿರೋಂಥದ್ದು. ನಾವು ಎರಡು ಸರ್ ಒಂದೇ ಕೊಟ್ಟಿದ್ವಿ, ಬಟ್ ಸರ್ ಅವ್ರು ಸಬ್ ಸಪ್ರೇಟ್ ಬೇಕು ಅಂದ್ಬಿಟ್ಟು ಮಾಡಿಸ್ಕೊಂಡಿದ್ದೀರಂಥದ್ದು ಸರ್.
ಹಾಂ ಹಾಂ ಓಕೆ ಓಕೆ ಇದೊಂದು ಸ್ಪೆಷಲ್ ಅಂತ ಅನಿಸುತ್ತೆ.
ಹಾಂ ಸರ್,
ನಾವು ಬೇರೆ ಮನೆ ನೋಡಿದಾಗ ಈ ಥರ ಇರಲಿಲ್ಲ, ಇಲ್ಲಿ ಇವ್ರ ಮನೆಯಲ್ಲಿ ಇದೊಂದು ಸ್ಪೆಷಲ್ ಆಗಿದೆ.
ಹಾಂ ಹೌದು ಸರ್, ಈ ಥರ ಇರಬೇಕು. ಹಾಂ, ಇದೊಂದು ಸ್ಪೆಷಲ್ ಬಂದಿದೆ ಸರ್ ಇದು.
ಹ್ಞೂ ಹ್ಞೂ ಓಕೆ ಹಾಂ ಓಕೆ
ಅದೇ ರೀತಿ ನಿಮಗೆ ಇದು ಸೇಮ್ ಮೂರು ಅಡಿ ನಿಮಗೆ ಸ್ಟೇರ್ ಕೇಸ್ ಬಿಟ್ಟಿದ್ದೀವಿ. ಸ್ಟೇರ್ ಕೇಸ್ ಗ್ರಾನೈಟ್ ಬಂದುಬಿಟ್ಟು ನಿಮ್ಗೆ ಆಲ್ಮೋಸ್ಟ್ ಇದು ಸೆವೆಂಟಿ ಫೈವ್ ರುಪೀಸ್ ಬರುತ್ತೆ ಸರ್ ನಿಮಗೆ ಇದು.
ಓಕೆ ಓಕೆ ಈ ಸೆವೆಂಟಿ ಫೈವ್ ರುಪೀಸ್ ಇದಕ್ಕೆ ಮಾತ್ರ ಪ್ಯಾಕೇಜ್ ಅಲ್ಲ ಅಥವಾ ಇನ್ನು ಹೈ ಎಂಡಿಗೆ ಹೋದ್ರೆ ಸ್ವಲ್ಪ ಜಾಸ್ತಿ ಹಾಕ್ತೀರಾ ಹೇಗೆ?
ಸರ್ ನಮ್ಮ ಪ್ಯಾಕೇಜಲ್ಲಿ ಮೀಡಿಯಮ್ ಪ್ಯಾಕೇಜಲ್ಲಿ ನಿಮಗೆ ಸೆವೆಂಟಿ ಇತ್ತು, ಅವ್ರು ನಿಮಗೆ ಫೈವ್ ರುಪೀಸ್ ಪೇ ಮಾಡಿಬಿಟ್ಟು ಹಾಕ್ಕೊಂಡಿರೋಂಥದ್ದು ಸರ್ ಇದು.
ಹಾಂ ಓಕೆ, ವಾ, ಸ್ಪೇಸ್ ಸಖತ್ತಾಗಿದೆ ಇಲ್ಲಿ.
ಅದೇ ರೀತಿ ನಿಮಗೆ ಇದು ಓಪನ್ ಟೆರೆಸ್ ಕೊಟ್ಟಿದೆ ಸರ್ ಇದು.
ಓಕೆ, ಇಲ್ಲಿ
ಮೇಲ್ಗಡೆ ನಿಮಗೆ ಇಲ್ಲಿ ಒಂದು ಸಿಂಗಲ್ ರೂಮ್ ಇದೆ ಸರ್ ನಿಮಗೆ, ಜಸ್ಟ್ ಒಂದು ಸಿಂಗಲ್ ರೂಮ್ bachelor room sir ನಿಮಗೆ.
ಹಾಂ ಒಂದು ಸಿಂಗಲ್ ರೂಮ್ ಬ್ಯಾಚುಲರ್ಗೆ. ಹ್ಞೂ ಹ್ಞೂ ಓಕೆ ಓಕೆ ಹಾಂ, ಬಾಲ್ಕನಿ ಒಳ್ಳೆ ಸ್ಪೇಸ್ ಇದೆ,
ಓಕೆನಾ? ಅದೇ ರೀತಿ ನಿಮಗೆ ಬಾಲ್ಕನಿ ಕೂಡ ಇಲ್ಲಿ ಪ್ರೊವೈಡ್ ಮಾಡಿದ್ದೀವಿ. ಹಾಂ
ನೈಸ್. ಇಲ್ಲಿ ನಿಂತ್ಕೊಂಡ್ರೆ ಎಲ್ಲ ಹೊರಗಡೆ ಎಲ್ಲ ನೋಡ್ಬೋದು, ಕಾಣಿಸುತ್ತೆ.
ಹೌದು ಸರ್.
ಉಳ್ಳಾಲ್ ಮೇನ್ ರೋಡ್ ಅಲ್ವಾ ಅದು?
ಹಾಂ sir, Ullal main road sir.
Okay, ಎಸ್, ಸೊ ಇದೆಲ್ಲ ಸರ್?
ಇದೆಲ್ಲ ಗ್ಲಾಸ್ ಸರ್. ಇದು ವಿತೌಟ್ ಗ್ಲಾಸ್ ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಇರೋದಿಲ್ಲ.
ಹ್ಞೂ ಹಾಂ
ಓನರ್ ಇದನ್ನು ಪೇ ಮಾಡಿಬಿಟ್ಟು ತೊಗೊಂಡಿರ್ತಾರೆ ಸರ್.
ಓಕೆ, ಈ ಥರ ಗ್ಲಾಸಸ್ ಬೇಕು ಅಂತ ಹೇಳಿದ್ರೆ?
ಓಕೆ, ಗ್ಲಾಸಸ್ ಬೇಕು ಅಂದರೆ ಸಪ್ರೇಟಾಗಿ ಇದು ಪೇ ಮಾಡಿ ತೊಗೋಬೇಕಾಗತ್ತೆ ಸರ್.
ಹಾಂ ಹಾಂ ಹಾಂ
ನಮ್ದು ಯಾವುದೇ ಪ್ಯಾಕೇಜಲ್ಲಿ ಹೋದರೂ ನಾವು ವಿತೌಟ್ ಗ್ಲಾಸ್ ಕೊಡುವಂಥದ್ದು ಸರ್.
ಓಕೆ, ಯಾಕೆ ಗ್ಲಾಸ್ ಕೊಡಲ್ಲ ನೀವು?
ಅಂದರೆ ಗ್ಲಾಸ್ ಎಮ್ ಎಮ್ ಥಿಕ್ನೆಸ್ಸಲ್ಲಿ ಪ್ರಾಬ್ಲಮ್ಸ್ ಆಗುತ್ತೆ ಮೇಡಮ್. ಈಗ ಸರ್ ಈಗ ನಾವೇನಾದರೂ ಈಗ ಗ್ಲಾಸ್ ಒಪ್ಕೊಂಡಿದ್ವಿ ಅಂದ್ಕೊಳ್ಳಿ, ಇದು ನಿಮಗೆ ಫೋರ್ ಎಮ್ ಎಮ್ ಬರುತ್ತೆ, ಏಯ್ಟ್ ಎಮ್ ಎಮ್ ಬರುತ್ತೆ, ಟ್ವೆಲ್ ಎಮ್ ಎಮ್ ಬರುತ್ತೆ, ಸಿಕ್ಸ್ಟೀನ್ ಎಮ್ ಎಮ್ ಬರುತ್ತೆ.
ಹಾಂ ಹಾಂ ಹಾಂ
ಇವಾಗ ನಾನು ಒಂದು ರೂಪಾಯಿ ಬಜೆಟ್ ಕಡಿಮೆಗೋಸ್ಕರ ನಾಳೆ ಒಂದು ಫೋರ್ ಎಮ್ ಎಮ್ ಹಾಕ್ಬಿಟ್ಟು ಗ್ಲಾಸ್ ಹಾಳ ಹೋದರೆ ಅದು ಓನರ್ಗೂ ಪ್ರಾಬ್ಲಮ್ಮು, ನಮಗೂ ಲಾಸ್ಟಿಗೆ ಏನಪ್ಪ ಇವರು ಇಷ್ಟೆಲ್ಲ ಅಮೌಂಟ್ ಕೊಟ್ಬಿಟ್ಟು ಕ್ವಾಲಿಟಿಯಲ್ಲಿ ಈ ಥರ ಮಾಡಿದ್ರು ಅನ್ಕೋಬೇಡ್ದಲ್ಲ.
ಹಾಂ
ಅದಕ್ಕಿಂತ ಮುಂಚೆನೇ ಅವ್ರಿಗೆ ಯಾವ ಥರ ಡಿಸೈನ್ಸ್ ಬೇಕು, ಮತ್ತು ಗ್ಲಾಸಲ್ಲಿ ಹೋದಾಗ ನಿಮಗೆ ಡಿಸೈನ್ಸ್ ಎಲ್ಲ ಬರ್ತಾ ಇರುತ್ತೆ.
ಓಕೆ
ಆ ಡಿಸೈನ್ಸ್ ಮೇಲೆ ಅವ್ರು ಕ್ಯಾರಿ ಮಾಡಿಬಿಟ್ಟು ಆಮೇಲೆ ಅವ್ರಿಗೆ ಸೆಲೆಕ್ಷನ್ ಕೊಟ್ಟಿರುತ್ತೆ ಸರ್ ಇದು.
ಓಕೆ ಓಕೆ ಸೂಪರ್.
ಓಕೆನಾ?
ಇಲ್ಲಿ ಸ್ಪೆಷಲ್ ಅಂತ ಅನಿಸಿದ್ದು ಇಲ್ಲೂ ಕೂಡ ಒಂದು ಬಾತ್ರೂಮು.
ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಇದೆ ಸರ್ ನಿಮಗೆ.
ಓಕೆ ನೋಡಿ, ಅದರಲ್ಲೂ ಎರಡು ಇದು ಮಾಡಿದ್ದಾರೆ, ಡಿವೈಡ್ ಮಾಡಿದ್ದಾರೆ.
ಹಾಂ ಸರ್, ಡಿಪ್ ಡಿಪೆಂಡ್ ಆಗಿದೆ.
ಹಾಂ ಹಾಂ ಈ ಕಡೆ ವಾಷಿಂಗ್ ಮಿಷನ್ ಇಡೋದಕ್ಕೆ, ಆ ಕಡೆ ಸ್ನಾನಕ್ಕೆ.
ಆ ಕಡೆ ನಿಮಗೆ ಶವರ್
ಓಕೆ ಓಕೆ ಸೊ ಇಷ್ಟೆಲ್ಲ ಓವರ್ ಆಲ್ ಮಾಡೋದಕ್ಕೆ ಎಷ್ಟು ದಿನ ತಗೊಂತು ಸರ್?
ಸರ್. ಇದು ಆಲ್ಮೋಸ್ಟು ಟೆನ್ ಮಂತ್ಸ್ ಆಗಿದೆ ಸರ್ ಇದು ಪ್ರಾಜೆಕ್ಟು.
ಒಂದು ನಿಮಿಷ.
ಓಕೆ, ಹಾಂ, ಟೋಟಲ್ ಟೆನ್ ಮಂತ್ಸ್ ಆಗಿದೆ.
ಟೋಟಲ್ ಟೆನ್ ಮಂತ್ಸ್ ಆಗಿದೆ. ಓಕೆ, ಈಗ ಈಗ ಸದ್ಯಕ್ಕೆ ಎಲ್ಲೆಲ್ಲೆಲ್ಲ ಮಾಡ್ತಿದ್ದೀರಾ ಸರ್?
ಅದೇ ರೀತಿ ನಿಮಗೆ sir almost Ullal, Kengeri, almost Bengaluru, all over Bengaluru ಎಲ್ಲ ಕಡೆನೂ ಕವರ್ ಮಾಡ್ತಿದೆ ಸರ್.
ಎಷ್ಟು ಕಡೆ ನಡೀತಾ ಇದೆ? ಹಾಂ, ಈಗ ಬೆಂಗಳೂರು ಬಿಟ್ಟು ಬೇರೆ ಕಡೆ ನಮ್ಮ ವಿಡಿಯೋ ನೋಡೋರು ತುಂಬ ಜನ ಇರ್ಬೋದು, ಅವ್ರಿಗೆಲ್ಲ ಏನು ಸಜೆಷನ್?
ಸರ್ ಬೆಂಗಳೂರು ಬಿಟ್ಟು ಹೊರಗಡೆ ನಾವು ಮಾಡ್ತಾ ಇದ್ದೇವೆ ಸರ್.
ಹಾಂ
ಬಟ್ ಆಫೀಸಿಗೆ ಯಾರು ಬರ್ತಾ ಇದ್ದಾರೆ ಕ್ಲೈಂಟು, ಅವ್ರದ್ದು ಮಾತ್ರ ನಾವು ಹೊರಗಡೆ ಮಾಡ್ತಿರೋದು.
ಹಾಂ ಓಕೆ
ಮಿನಿಮಮ್ ಅಂದರೂ ಫೋರ್ ತೌಸಂಡ್ ಸ್ಕ್ವೇರ್ ಫೀಟ್ ಮೇಲ್ಗಡೆ ಇರಬೇಕು sir. Four thousand square feet ಒಳಗಡೆ ಇದ್ದರೆ ಮಾತ್ರ ನಾವೆಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇಲ್ಲ ಹೊರಗಡೆ.
ಹಾಂ
ಆದರೆ ಬೆಂಗಳೂರಲ್ಲಾದರೆ ನಿಮ್ದು ಯಾವುದೇ ಕಡೆ ಇದ್ದರೂ ನಾವು ಎಷ್ಟೇ ಸ್ಕ್ವೇರ್ ಫೀಟ್ ಇದ್ದರೂ ಮಾಡ್ಕೊಡ್ತಾ ಇದ್ದೀವಿ.
ಓಕೆ ಓಕೆ
ಪ್ರೆಸೆಂಟ್ ನೀವು ಹೊರಗಡೆ ಏನಾದರೂ ಮಾಡಬೇಕು ಅಂದರೆ ಮಿನಿಮಮ್ ಆದರೂ ಫೋರ್ ತೌಸಂಡ್ ಸ್ಕ್ವೇರ್ ಫೀಟ್ ಮೇಲ್ಗಡೆ ಇರಬೇಕು ಸರ್.
ಹಾಂ ಹಾಂ
ಆಫೀಸಿಗೆ ಬಂದು ಯಾರು ವಿಸಿಟ್ ಮಾಡ್ತಾರೋ ಅವ್ರದ್ದು ಮಾತ್ರ ನಾವು ಕನ್ಸ್ಟ್ರಕ್ಷನ್ ಮಾಡ್ತಾ ಇರೋದು.
ಓಕೆ, ನಮ್ಗೇನು ಗ್ಯಾರಂಟಿ ಸರ್? ಏನು ಈಗ ಬಿಲ್ಡಿಂಗ್ ಗ್ಯಾರಂಟಿ ಇರ್ಬೋದು, ಇಲ್ಲ ನಿಮ್ಮನ್ನು ನಾವು ಮೀಟಾಗಿ ಒಂದು ಅರ್ಧ ದುಡ್ಡು ಕೊಟ್ವಿ ಅಂತ ಇಟ್ಕೊಳ್ಳಿ, ಸೊ ನಾವು ಹೆಂಗೆ ನಂಬೋದು ನಿಮ್ಮನ್ನು?
ಗ್ಯಾರಂಟಿ ಅಂದರೆ ಯಾವ ಥರ ಸರ್ ನಿಮ್ಗೆ ಗ್ಯಾರಂಟಿ ಕೇಳ್ತಿದ್ರು? ಓಕೆ ಸರ್, ನಿಮ್ಗೆ ಅರ್ಧ ದುಡ್ಡು ನಮಗೆ ನೀವು ಕೊಡ್ತಾ ಇಲ್ಲ ಸರ್.
ಹಾಂ ಹಾಂ
ನಮ್ಮದು ಸ್ಟೇಜಸ್ ಇರುತ್ತೆ. ಯಾವ ಥರ ನಿಮಗೆ ಸ್ಟೇಜಸ್ ಸ್ಟೇಜಸ್ ಅಮೌಂಟ್ ಪೇ ಮಾಡ್ತಿದ್ದೀರಾ, ಯಾಕೆಂದರೆ ಯಾವ ಅಮೌಂಟು ನೀವು ಒಂದೇ ಸರಿ ನಮಗೆ ಕೊಡ್ತಾ ಇಲ್ಲ.
ಓಕೆ ಹ್ಞೂ
ನಮಗೆ ಇವಾಗ ನಿಮಗೆ ಫಸ್ಟ್ ಅಡ್ವಾನ್ಸ್ ಅಂತ ಪೇಮೆಂಟ್ ಅಂತ ಸ್ವಲ್ಪ ಇರುತ್ತೆ.
ಓಕೆ
ಅಡ್ವಾನ್ಸ್ ಪೇಮೆಂಟ್ ಆದಮೇಲೆ ನಿಮಗೆ ಸೆಕೆಂಡ್ ಸ್ಟೇಜು ಫೌಂಡೇಶನ್ ವರ್ಕ್ ಆಗುತ್ತಲ್ಲ, ಆವಾಗ ಸೆಕೆಂಡ್ ಸ್ಟೇಜ್ ಬರುತ್ತೆ.
ಹಾಂ
ಸ್ಲ್ಯಾಬ್ ಲೆವೆಲ್ ಆದಮೇಲೆ ನಿಮಗೆ ಥರ್ಡ್ ಸ್ಟೇಜ್ ಬರುತ್ತೆ.
ಓಕೆ,
ನಾವು ಕೆಲಸ ಆದಾಗ ನಿಮ್ಗೆ ಅಮೌಂಟ್ ಇಸ್ಕೊಳ್ತಾ ಹೋಗ್ತಾ ಹೋಗ್ತಾ ಯಾವುದು ಅಡ್ವಾನ್ಸ್ ಅಮೌಂಟ್ ಯಾವುದು ಒಂದೇ ಸಲ ನಾವು ತೊಗೊತಾ ಇಲ್ಲ ಸರ್.
ಒಂದೇ ಸಲ ತಗೊಳ್ಳಲ್ಲ.
ಹಾಗಾಗಿ ನೀವು ಭಯ ಪಡೋಂಥ ಅವಶ್ಯಕತೆ ಏನಿಲ್ಲ ಸರ್.
Okay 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 ಸೊ ನಮಗೆ ಹೇಳಿದ್ದ ಟೈಮಲ್ಲೇ ನೀವು ಕರೆಕ್ಟಾಗಿ ಮಾಡಿಕೊಡ್ತೀರಾ ಅಥವಾ ಹೆಚ್ಚು ಕಡಿಮೆ ಆಗುತ್ತಾ ಹೇಗೆ?
ಹಾಂ ಸರ್. ಸರ್ ನಿಮಗೆ one or two months sir ಅಷ್ಟೇ.
ಹಾಂ,
ಅಷ್ಟರೊಳಗಡೆ ನಾವೇನು ಕಮಿಟ್ಮೆಂಟ್ ಆಗಿರುತ್ತೋ ಅಷ್ಟರೊಳಗಡೆ ನಿಮಗೆ ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದು ಸರ್.
ಈಗ ಪ್ಲ್ಯಾನಿಂಗ್ ಈಗ ನನ್ನ ಹತ್ರ ಇದ್ದರೆ ಅದನ್ನು ಹೆಂಗೆ ಬಿಲ್ಡ್ ಮಾಡ್ತೀರಾ ನೀವು?
ಓಕೆ
ಡಿಸೈನಿಂಗ್ ಕೊಡ್ತೀರಾ?
ಸರ್, ಪ್ಲ್ಯಾನಿಂಗ್ ನಿಮ್ಮ ಕಡೆ ಇದ್ದರೆ, ಈಗ ನಿಮ್ಮ ವಾಸ್ತು ಪ್ರಕಾರ ಬೇರೆ ಕಡೆ ಏನಾದರೂ ನೀವು ಪ್ಲ್ಯಾನಿಂಗ್ ಹಾಕ್ಸ್ಕೊಂಬಂದಿದ್ರೆ ಫಸ್ಟು ಪ್ಲ್ಯಾನಿಂಗ್ ಚೆಕ್ ಮಾಡ್ತೇವೆ ಸರ್.
ಹಾಂ
ಇದು ವಾಸ್ತು ಪ್ರಕಾರ ಇದೆ, ನಮ್ಗೆ ತಿಳಿದ ಮಟ್ಟಿಗೆ ಏನಿದೆ ಅದನ್ನ ಬೇಸಿಕ್ ಚೆಕ್ ಮಾಡ್ಕೊತೀವಿ.
ಹಾಂ
ಇಲ್ಲ ಸರ್ ನಂಗೆ ಇದೇ ಥರ ಬೇಕು ಅಂತಂದರೆ ಅದೇ ಥರ ನಾವು ಮಾಡ್ಕೊಡೋಕ್ಕೂ ರೆಡಿ. ಬಟ್ ಅಂದರೆ ಅವರು ನಾಲ್ಕು ಕಡೆ ವಿಚಾರಿಸ್ಬಿಟ್ಟು ಮಾಡಿಕೊಟ್ಟಿರ್ತಾರೆ.
ಓಕೆ ಹಾಂ,
ಅದಕ್ಕೆ ಏನು ಬೇಕೋ ಅದು ನಾವು ಬದ್ಧವಾಗಿ ವಾಸ್ತು ಪ್ರಕಾರ ಅವ್ರ ಪ್ಲ್ಯಾನಿಂಗ್ ರೆಡಿ ಮಾಡಿಬಿಟ್ಟು ಕನ್ಸ್ಟ್ರಕ್ಷನ್ ನಾವು ಮಾಡ್ಕೊಡ್ತೀವಿ ಸರ್.
ಪಕ್ಕಾ ವಾಸ್ತು ಪ್ರಕಾರನೇ ಮಾಡ್ತೀರಾ?
ಪಕ್ಕಾ ವಾಸ್ತು ಪ್ರಕಾರನೇ ಮಾಡ್ಕೊಡ್ತೀವಿ ಸರ್.
ಓಕೆ, ಈಗ ಸಪೋಸ್ ಬೋರ್ ಹಾಕಬೇಕು ಅಥವಾ ಸಂಪುಗಳು ತುಂಬ ದೊಡ್ಡದು ಬೇಕು ಅಂತೆಲ್ಲ ಹೇಳಿದ್ರೆ ಅದಕ್ಕೂ ವ್ಯವಸ್ಥೆ ಮಾಡಿಕೊಡ್ತೀರಾ?
ಹೌದು ಸರ್. ಹೌದು ಸರ್, ತುಂಬ ಖಂಡಿತ ಸರ್. ಮುಂಚೆ ಅವ್ರು ಬೋರ್ ಇದೆಯೋ ಇಲ್ವೋ ಅವ್ರ ಹತ್ರ ಡಿಸ್ಕಷನ್ ಮಾಡಿ ಬೋರ್ ಹಾಕಿಸ್ತಾ ಇದಾರೋ ಇಲ್ವೋ ಫಸ್ಟ್ ಅವ್ರ ಹತ್ರ ಡಿಸ್ಕಷನ್ ಮಾಡ್ತೇವೆ ಸರ್ ಒಂದು ಮೀಟಿಂಗು.
ಹಾಂ,
ಓಕೆನಾ ಸರ್, ನಿಮ್ಮದು ಬೋರ್ ಏನಾದರೂ ಹಾಕಿಸ್ಬೇಕಾ, ಬೋರ್ ಏನಾದರೂ ಇತ್ತು ಅಂದರೆ ಸಂಪು ಕೆಪಾಸಿಟಿ ಸ್ವಲ್ಪ ಕಡಿಮೆ ಆಗುತ್ತೆ ಸರ್.
ಓಕೆ. ಹಾಂ,
ಬೋರ್ ಇಲ್ಲ ಅಂದರೆ ನಿಮಗೆ ಸಂಪ್ ಕೆಪಾಸಿಟಿ ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್.
ಕ್ಯೂರಿಂಗ್ ಎಲ್ಲ ಯಾವ ರೀತಿ ಮಾಡ್ತೀರಾ ಸರ್?
ಕ್ಯೂರಿಂಗ್ ಎಲ್ಲ ನಮಗೆ ಒಬ್ಬರು ಮೇಸ್ತ್ರಿ ಇರ್ತಾರೆ ನಿಮಗೆ, ಡೈಲಿ ನಿಮಗೆ ತ್ರೀ ಟೈಮ್ ಕ್ಯೂರಿಂಗ್ ಆಗ್ತಾ ಇರುತ್ತೆ ಸರ್.
ಹಾಂ, ನಾನೀಗ ಇಲ್ಲಿರೋದಿಲ್ಲ, ನನ್ನ ಸೈಟ್ ಎಲ್ಲೋ ಇದೆ, ನಾನು ಅಲ್ಲಿಗೆ ಬರೋದಕ್ಕೆ ಆಗೋದಿಲ್ಲ ಅಂತ ಇಟ್ಕೊಳ್ಳಿ, ನನಗೆ ಅಪ್ಡೇಟ್ಗಳು ಹೆಂಗೆ ಸಿಗುತ್ತೆ?
ಓಕೆ ಓಕೆ ಸರ್, ನಿಮ್ಗೆ ಎವ್ರಿ ಡೇ ಒಂದು ವಾಟ್ಸಪ್ ಗ್ರೂಪ್ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ. ನಮ್ಮ ಇಂಜಿನಿಯರ್ಸ್ ಎಲ್ಲ ನಿಮಗೆ ಅಪ್ಡೇಟ್ ಮಾಡ್ತಿರ್ತಾರೆ.
ಓಕೆ.
ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಡೈರೆಕ್ಟಾಗಿ ನಮ್ಮ ಇಂಜಿನಿಯರ್ ಜೊತೆ ಕಮ್ಯುನಿಕೇಷನ್ ಮಾಡ್ಬೋದು.
ಹ್ಞೂ ಹ್ಞೂ ಹಾಂ,
ಇಲ್ಲಾಂದರೆ ಆ ಡಿಪಾರ್ಟ್ಮೆಂಟ್ ವೈಸಲ್ಲಿ ನಿಮ್ಗೆ ಏನಾದರೂ ಡ್ರಾಯಿಂಗ್ ಅದಾಗಲಿ, ಆಪರೇಷನ್ ಡಿಪಾರ್ಟ್ಮೆಂಟ್ ಆಗಲಿ, ಮೆಟೀರಿಯಲ್ ಡಿಪಾರ್ಟ್ಮೆಂಟ್, ಆ ಡಿಪಾರ್ಟ್ಮೆಂಟ್ ವೈಸಲ್ಲಿ ನಿಮ್ಗೆ ಯಾರ್ಯಾರು ಏನು ಬೇಕೋ ಅದನ್ನು ನೀವು ಡಿಸ್ಕಷನ್ ಮಾಡ್ಬೋದು ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್.
ಈ ಈ ಕಾಂಟ್ಯಾಕ್ಟ್ ಹೆಂಗೆ ಮಾಡೋದು ನಿಮ್ಮನ್ನು?
ಕಾಂಟ್ಯಾಕ್ಟಿಂಗ್ ಮಾಡಬೇಕಂತಂದರೆ ನೀವು ಡೈರೆಕ್ಟಾಗಿ Vijay nagar ನಮ್ಮ Attiguppe Metro Station ಹತ್ರ ನಮ್ಮ ಆಫೀಸ್ ಇದೆ. ನೀವು ನಮ್ಮ ಆಫೀಸಿಗೆ ಬಂದರೆ ನಾವು ಎವ್ರಿ ಟೈಮ್ ನಿಮ್ಗೆ ಇರುತ್ತೆ ಸರ್, ಏನು ತೊಂದರೆ ಇಲ್ಲ
ಹ್ಞೂ ಓಕೆ ಓಕೆ. ನೋಡಿ ವೀಕ್ಷಕರೇ, ಇವರ ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ, ಸೊ ಅವರಿಗೆ ನೇರವಾಗಿ ನೀವು ಕರೆ ಮಾಡಬಹುದು. ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ಓದ್ಕೊಳ್ಳಿ. ಅವರ ಆಫೀಸ್ ಅಡ್ರೆಸ್ ಇರ್ಬೋದು ಅಥವಾ ನಿಮ್ಗೇನು ಡೀಟೇಲ್ ಮಾಹಿತಿ ಬೇಕು ಅದೆಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಇಲ್ಲಿ ಮೇಲ್ಗಡೆ ಟ್ಯಾಂಕ್ ಅಲ್ವಾ?
ಸರ್. ಮೇಲ್ಗಡೆ ಬಂದುಬಿಟ್ಟು ಟ್ಯಾಂಕ್ ರೂಮ್ ಮಾಡಿದ್ದೀವಿ.
ಹಾಂ
ಅದೇ ರೀತಿ ನಿಮಗೆ ಇಲ್ಲಿ ಸೋಲಾರ್ ಪ್ರಾವಿಷನ್ಸ್ ಕೊಟ್ಟಿದ್ದೀವಿ.
ಹಾಂ ಹಾಂ
ಮೇಲ್ಗಡೆ ಟ್ಯಾಂಕ್ ಇಟ್ಬಿಟ್ಟು ಮತ್ತೆ ನಿಮಗೆ ಟ್ಯಾಂಕ್ರಿಗೆ ನೀರಿನ ಪ್ರೆಷರ್ಸ್ ಆಗಬೇಕಲ್ಲ.
ಓಕೆ. ಸೊ ಎಲ್ಲ ಕಂಪ್ಲೀಟ್ ವರ್ಕ್ನ ಫಿನಿಶ್ ಮಾಡಿಕೊಡ್ತೀರಾ?
ಹಾಂ, ಕಂಪ್ಲೀಟ್ ವರ್ಕ್ ಫಿನಿಶಿಂಗ್ ಮಾಡಿಕೊಟ್ಟಿದ್ದೀವಿ ಸರ್. ಯಾವುದೇ ರೀತಿ ನಿಮಗೆ ಪೇಂಟಿಂಗ್ ಎಲ್ಲ ನಮ್ಮದೇ ಇರುತ್ತೆ ಸರ್, ನಮ್ಮ ಪ್ಯಾಕೇಜಲ್ಲಿ ಇನ್ಕ್ಲೂಡಿಂಗ್ ಆಗಿರುತ್ತೆ.
ಹಾಂ ಹಾಂ. ಈವನ್ ಈಗ ಪೇಂಟಿಂಗು ಇದೆಲ್ಲ? ಹಾಂ ಹಾಂ. ಅಂದರೆ ನಮ್ಮ ಕಲರ್ ಮಾತ್ರ ನಾವು choice.
Colour colour selection owner selection ಬಿಟ್ಟಿರ್ತೀವಿ sir, ಅದೇ ಥರ ಬರುತ್ತೆ.
okay okay, ಎಲ್ಲ ನೀವೇ ಮಾಡಿಕೊಡ್ತೀರಾ.
ಹಾಂ ಸರ್,
ನೋಡಿ ವೀಕ್ಷಕರೇ, ಇಷ್ಟು ವಿಚಾರ ಅಂದರೆ ಇದೊಂದು ಸಿಂಪಲ್ ಹೋಮ್ ಟೂರ್ ಆದರೂ ಇದನ್ನು ಯಾಕೆ ತೋರಿಸಿದೀವಿ ಅಂತ ಹೇಳಿದ್ರೆ, ಒಂದು ಈಗ ಸುಮಾರು ಜನರಿಗೆ ಮನೆ ಮಾಡಬೇಕು ಅಂದ್ರೆ ಒಂದು ಐಡಿಯಾ ಸಿಗೋದಕ್ಕೆ, ಇನ್ನೊಂದು ಇವ್ರು ಏನು ಕೆಲಸ ಮಾಡಿದಾರೆ ಅನ್ನೋದು ನಮ್ಮ ಆನ್ ಸ್ಕ್ರೀನ್ ನಾವು ತೋರಿಸ್ದಾಗಲೇ ಅದ್ರ ಬಗ್ಗೆ ಜನರಿಗೆ ಅರಿವಾಗೋದು ಅಂತ ಹೇಳ್ತಾ, ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ರಿ, ಜೊತೆಗೆ ಇಷ್ಟು ಇಲ್ಲಿ ಕರ್ಕೊಬಂದು ಈ ಮನೆಯನ್ನು ತೋರ್ಸೋಣ ಸರ್ ಅಂತ ಹೇಳಿದ್ರಿ.
ಹೌದು ಸರ್, ಖಂಡಿತ
ಹಾಗಾಗಿ ಒಂದು ಈ ಮನೆಯನ್ನ ಪುಟ್ಟದಾಗಿ, ಯಾಕಂದ್ರೆ ಕೆಳಗಡೆ ಅವ್ರ ಓನರ್ಸ್ ಇದ್ದಾರೆ, ಸೊ ಹಾಗಾಗಿ ನಾವು ಅದನ್ನ ಪರಿಪೂರ್ಣವಾಗಿ ತೋರಿಸೋದಕ್ಕೆ ಆಗೋದಿಲ್ಲ, ಎಷ್ಟಾಗುತ್ತೆ ಅಷ್ಟನ್ನು ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ.
ಇದ್ದಾರೆ, ಅದಕ್ಕೋಸ್ಕರ. ಹೌದು ಸರ್, ಖಂಡಿತ sir.
So ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು sir.
Thank you sir, thank you.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ನೋಡಿ, ಈಗ ಸುಮಾರು ಜನ ಸೈಟ್ ತಗೊಂಡು ಇಟ್ಕೊಂಡಿರಬಹುದು. ಸೊ ಇಲ್ಲ ಸೈಟ್ ತಗೋಬೇಕು ಅನ್ನೋರಿದ್ರೆ, ಮನೆ ಕಟ್ಟಬೇಕು ಅನ್ನುವಂಥ ಯೋಚನೆಯಲ್ಲಿದ್ದರೆ ನೀವು ಒಮ್ಮೆ power designs and constructions ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned Heggadde studio.